ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಪಾಲಕ್ ರೊಟ್ಟಿ. ಇದನ್ನು ಹೇಗೆ ಮಾಡಿದೆ ಅಂತ ನೋಡ್ಕೊಳ್ಳುವ. ಪಾಲಕ್ ತೊಗೊಂಡಿದ್ದೀನಿ ಎರಡು ಕಟ್ಟು. ಚೆನ್ನಾಗಿ ಈ ಉಪ್ಪು ನೀರಲ್ಲಿ ಎರಡು ಮೂರು ನೀರಲ್ಲಿ ನಾನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಆಮೇಲೆ ಕುದಿಯುವಂಥ ನೀರಲ್ಲಿ ಈ ಪಾಲಕನ್ನು ಹಾಕಿ, ಆಮೇಲೆ ನಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳುವ ಇದರಲ್ಲಿ. ನೋಡಿ, ಈ ರೀತಿಯಾಗಿ ನಾನು ಎರಡರಿಂದ ಮೂರು ಕುದಿನ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿಯಾಗಿ ಕುದಿಸ್ಕೊಳ್ಳಿ. ಒಂದು ಜಾರಲ್ಲಿ ಎರಡರಿಂದ ಮೂರು ಪೀಸ್ ನಾನು ಅಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ ಒನ್ ಟೇಬಲ್ ಸ್ಪೂನಷ್ಟು. ಆಮೇಲೆ ಅಜ್ವಾನ ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ನಾವು ಬಾಯ್ಲ್ ಮಾಡಿ ಏನು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಪೇಸ್ಟ್ ಥರ ಈ ರೀತಿಯಾಗಿ ಗ್ರೈಂಡ್ರ್ ಮಾಡ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ನಾನು ಗ್ರೈಂಡ್ರ್ ಮಾಡಿದ್ದೀನಿ ಮತ್ತು ಒಂದು ಬಟ್ಲಷ್ಟು ನಾನು ಹಿಟ್ಟು ಹಾಕ್ಕೊಂಡಿದ್ದೀನಿ, ಜೋಳದ ಹಿಟ್ಟು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಈ ಕುದಿಸ್ಲಿಕ್ಕೆ ಏನು ನೀರು ನಾವು ಯೂಸ್ ಮಾಡಿದ್ವಲ್ಲ ಅದೇ ಬಿಸಿ ನೀರನ್ನು ಹಾಕಿ ಚೆನ್ನಾಗಿ ನಾದ್ಕೊಳ್ಳುವ. ಈ ರೀತಿಯಾಗಿ ನಾದ್ಕೊಂಡು ಒಂದು ಬಟ್ರ್ ಪೇಪರಲ್ಲಿ ಚೆನ್ನಾಗಿ ನಾನು ರೊಟ್ಟೆನ ಈ ರೀತಿಯಾಗಿ ಮಾಡಿದ್ದೀನಿ. ಮಾಡಿಕೊಂಡು ಈಗ ತವಾದಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈಗ ನಾವು ಮಾಡಿದಂಥ ರೋಟಿನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಎರಡು ಕಡೆಯೂ ನಾವು ಬೇಯಿಸ್ಕೊಂಬಿಡುವ. ನೋಡಿ, ಇದು ಎಲ್ಲ ಪಾಲಕ್ ತಿನ್ನಲಾರ್ದವರು ಸಹ ರೋಟಿಯಲ್ಲಿ ಮಾಡಿಕೊಟ್ರೆ ಗೊತ್ತಾಗಲ್ಲ ಇದು ಪಾಲಕ್ ಹಾಕಿ ನಾವು ಮಾಡಿದ್ದಂತ. ಮಕ್ಕಳಿಗೆ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಮಾರ್ನಿಂಗ್ ಬ್ರೇಕ್ಫಾಸ್ಟು, ರಾತ್ರಿ ಊಟಕ್ಕೂ ಚೆನ್ನಾಗಿರ್ತದೆ. ಈ ರೀತಿ ಮಾಡಿ ಚೆನ್ನಾಗಿರ್ತದೆ ಟೇಸ್ಟಿಯಾಗಿ. ಇದೇ ರೀತಿಯಾದ ವೆರೈಟಿ ವೆರೈಟಿ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.